Bidar ಬಂದೇವ ಅಂದ್ರೆ ಸಾಕು, ನಮ್ಗೆ ಬರೀ ಹಾಟಿಗೆ ಏನೋ ಒಂದ್ ಭಾಳ ಒಂದು ಫೀಲಿಂಗ್ ಆಗ್ತದ ನಮಗ್.
ಅವೇ ನೆನ್ ಅವೇ ನೆನಪು ಕಾಡ್ತಾವಂತ್ರಿ, ಅವ್ ಹಳಿ ನೆನಪುಗಳು ಕಾಡ್ತಾವಂತ.
ಕಾಡತೈತಿ ನಿನ್ನ ನೆನಪ.
ನಿನ್ನ ನೆನಪ ತಪ್ಲೆ ರಿಯಲ್ ಗೋಲಿ ಇಡ್ರಿಕಾ. ಇಲ್ಲಿ ಎಂಜಾಯ್ ಇಲ್ಲಿ ಎಂಜಾಯ್ ಮಾಡತ್ತೇವ್ರಿ.
ಖತರ್ನಾಕ್ ಗಾನ ಹಾಡಿ ಮುಬಿನ್ ಅಣ್ಣವ್ರು ಬಂದಿರು. ಮುಬಿನ್ ಅಣ್ಣವ್ರಿಗೆ ಮೀಟ್ ಆದೆವು. ಇಲ್ಲಿ ಗಿಲ್ಲಿ ಅಂಡ್ ಗಗನ ಸರ್ ಅವರು ಗಿಲ್ಲಿ ಸರ್ ಮ್ಯಾಚ್ ನೋಡತ್ತಿರು. ಫಿಲ್ಮ್ ಕ್ಯಾರೆಕ್ಟರ್ ಡಾರ್ಕೆಸ್ ಸರ್ ಅವ್ರು ಬಂದಿರು. ಸ್ಟೇಜ್ ಕಡೆ ಖತರ್ನಾಕ್ ಎಂಟ್ರಿ ಕೊಟ್ಟಿರಿ. ಎಂಟ್ರಿ ಕೊಟ್ಟಿ ಮ್ಯಾಕ್ ಸರ್ ಎಲ್ಲೋರ್ಗಿ ಸನ್ಮಾನ ಮಾಡ್ರು. ಸನ್ಮಾನ ಮಾಡಿ ಮ್ಯಾಕ್ ಬ್ಲಾಗ್ ಎಂಡ್ ತಕ ನೋಡ್ರಿ. ಯಾರಿಗೆ ಮೀಟ್ ಆಗಿದ್ದು, ಏನು ಮಸ್ತಿ ಮಾಡಿದೆ, ಖತರ್ನಾಕ್ ಮಸ್ತಿ ಮಾಡಿದಾರ ಒಳಗೆ.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಇವತ್ತೇನಪ್ಪ ಅಂದ್ರೆ ಸ್ಪೆಷಲ್ ಏನಂದ್ರೆ ಬೀದರ್ ನಡ್ದೇವ್ರಿ. ಬೀದರ್ದಾಗ ರೀ ಜನ್ಮದ ಜೋಡಿ ಫಂಕ್ಷನ್ ಅದ ಅಂತ ಹೇಳಿಲ್ಲ, ಇವತ್ತು ಜಾಯ್ನ್ ಅಲ್ಲತ್ತೇವ್ರಿ. ಏನೋ ಸನ್ಮಾನ ಅದಲ್ಲತ್ತಾರ. ಇವತ್ತಿನ ವಿಡಿಯೋ ಇವತ್ತಿನ ಬ್ಲಾಗ್ ನೋಡೋಕೆ ಜರ ಮನ್ಸು ಬರ್ತದ್ರಿ. ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ. ನಮಗೂ ಅಂತ ಸ್ಟೇಜ್ ಮ್ಯಾಗ ಅವಕಾಶ ಸಿಗ್ಲತ್ತಂದ್ರೆ ನಮಗೂ ಒಂದು ಹೆಮ್ಮೆ ಮಾತದ ರೀ. ನೋಡ್ರಿ ಬ್ಲಾಗ್ ಮಾ ನೋಡ್ರಿ, ಎಂಜಾಯ್ ಮಾಡ್ರಿ. ಫುಲ್ ಫಿಟ್ ರೆಡಿ ಆಗಿ ಕಾಮೇಶಣ್ಣವ್ರು ನಾವು ನಡ್ದೇವ್ರಿ ಈಗ ಬೀದರ್ ಪಯಣ.
ಯಾರ
ಯಾರಿಲ್ಲ ಅಣ್ಣ ಬ್ಲಾಗ್ ಅದ, ಯಾರಿಲ್ಲ ಅಣ್ಣ ಬ್ಲಾಗ್ ಅದ,
ಲೈವ್ ಅದ.
ಲೈವ್ ಇಲ್ ಬ್ಲಾಗ್ ಅದ. ನೋಡಮ್ರಿ, ಇವಾಗ ನಾವು ಸ್ಟೇಜ್ ಮೇಲೆ ಚಾನ್ಸ್ ಸಿಗ್ತದ, ನಮ್ ಕಿಸ್ಮತ್ ಚಂದ ಅನ್ಕೋರಿ.
ಏನ್ ಮಾಡ್ತಾವ ಚಾನ್ಸ್ ಸಿಕ್ಕರ? ಸ್ಟೇಜ್ ಮೇಲೆ ಚಾನ್ಸ್ ಸಿಕ್ಕರ ನೀ ಹಾಡ ಹಾಡವ, ರೈಟರ್
ಹಾಡ ಹಾಡೋದಿಲ್ಲ ಅಣ್ಣ, ಒಂದ್ ಸ್ಟೇಜ್ ಮ್ಯಾಗ ಹೋದೇವ್ ಅಂದ್ರ ಒಂದು ಫೀಲ್ ಅಲಾಗಿರ್ತಣ್ಣ.
ರೈಟರ್ ರೈಟರ್
ಹೋಗಲ್ದ್ರ ನಂದು ಹೆಂಗದ ಹೇಳಿ, ನನಗೆ ಇದು ಇಂಪಾರ್ಟೆಂಟ್ ಅಲ್ಲ ಬಾಬಾ.
ನಮ್ ಟೀಮ್ ಎಲ್ಲ ಡಿವೈಡ್ ಆಲತ್ತದ್ರಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನಡ್ದಾರ್ರಿ ಹೊಸ ಮಂದಿ. ಒಬ್ಬರು ಐತ್ಲಿಕ್ಕೆ ಒಬ್ಬರು.
ನೀ ಲೈವ್ನಾಗ ನೀ ಲೈವ್ನಾಗ ಹೆಣ್ಣು ಹೇಳಿದಿ, ಹೊಂಟಿಲ್ಲ ಅಂತ ಹೇಳಿದಿ. ನಂಗೆ ಫೋನ್ ಮಾಡಿ ಏಳು ಎಂಟು ಮಂದಿ.
ಯಾರು ಯಾರು ನಮ್ ನಾಗೇಶ ನಮ್ ನಾಗೇಶ್ ಅಣ್ಣಗಿಲ್ಲ ರೀ. ಇಲ್ಲಿಗೆ ಬೀದರ್ ಬಂದ್ರ ಅವ್ರ ಹಳಿನ ಬರ್ತಾವಂತ್ರಿ. ಇಂಥ ಮೂಮೆಂಟ್ ಎಂತ ಸಾಂಗ್ ಹಚ್ಬೇಕು ಗೊತ್ತದ? ಸವಿ ಸವಿ ನೆನಪು ಸಾವಿರ ನೆನಪು
ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಅಂತ ಇದು ಸಾಂಗ್ ಹಚ್ಬೇಕಾಯ್ತದ್ರಿ. ಯಾಕಂದ್ರೆ ಇಲ್ಲಿ ಇಮೋಷನಲ್ ಆಗಿ ಅವ್ರದ್ದು ಅಟ್ಯಾಚ್ಮೆಂಟ್ಗಳು ಅದಂತ್ರಿ. ನಮ್ಮದ್ರಿ ಅವಾಗ ಕ್ರಿಯೇಟ್ ಮಾಡ ಬರ್ತದ್ರಿ. ನೋಡಮ್ರಿ
ಏನೋ ನೋಡ್ರಿ, ಗೊತ್ತೇ ಇಲ್ಲ ನಮಗ. ನಾವು ನೀ ಬೀದರ್ ಬಂದೇವ ಅಂದ್ರೆ ಸಾಕು, ನಮ್ಗ್ ಬರೀ ಹಾಟಿಗೆ ಏನೋ ಒಂದ್ ಭಾಳ ಒಂದು ಫೀಲಿಂಗ್ ಆಗ್ತದ ನಮಗ್.
ಅವೇ ನೆನ್ ಅವೇ ನೆನಪು ಕಾಡ್ತಾವಂತ್ರಿ, ಅವ್ ಹಳಿ ನೆನಪುಗಳು ಕಾಡ್ತಾವಂತ.
ಕಾಡತೈತಿ ನಿನ್ನ ನೆನಪ.
ನಿನ್ನ ನೆನಪ
ನೆನಪ ಮರತಿನಂದರ ಮರೆಯಲಿ ಹಂಗ.
ಬರೀ ಹಳಿ ನೆನಪು ಭಾಳ ಭಾಳ ಕಾಡ್ತಾವ ನೋಡ್ರಿ ಅವ್ನ್ ಬೀದರ್ ಬಂದ್ರ ಸಾಕು.
ಹಳಿ ನೆನಪು ನಿಮ್ದ್ ಬಿ ನಿಮ್ದ್ ಬಿ ಯಾವ್ದ್ರ ನಿಮ್ಮ ಯಾವ್ರ ಹಳಿ ನೆನಪುಗಳು ಇದ್ರ ಹೇಳ್ರಿ, ಕಮೆಂಟ್ ಮಾಡ್ರಿ. ಇಲ್ಲಿಂದ ಬೀದರ್ ಆ ಕಡೆ ಕರ್ಕೊಂಡ್ ಹೋಗಿ ಈ ಕಡೆ ಕರ್ಕೊಂಡ್ ಹೋಗಿನು ಕಮೆಂಟ್ ಮಾಡ್ರಿ.
ಬಂತ್ ನೋಡ್ರಿ ವೈಬ್ ಹೋಟೆಲ್, ಇಲ್ಲೇ ನೋಡ್ರಿ ಫಂಕ್ಷನ್ ಜನ್ಮದ ಜೋಡಿ. ಅಸ್ತನ ಸ್ಮೈಲಿ ಅವ್ರು ಬರಸ್ತಾನ, ನಾವು ರೆಸ್ಟ್ ಮಾಡ್ತೀವಿ. ಇಲ್ಲೇ ನೋಡ್ರಿ ಫಂಕ್ಷನ್.
ಚಪ್ಪಲ್ ಇತ್ರಿ ನಮ್ಮಲ್ಲಿ, ಚಪ್ಪಲ್ ಇಟ್ಟಿ ಇಟ್ಟಿ ಇಟ್ಟು ಇಟ್ಟು ಅದು ಇನ್ನ ಕಾಲು ಸುಡೋದು. ಇನ್ನ ಫೋನ್ ಉಂಟದ ಯಾರ್ದು?
ಈ ಕುಣಿ ಅಯ್ಯೋ ಅಣ್ಣ, ಅದು ಏನ್ ಬ್ಲಾಗ್ ಆಗ್ಯದ ಅಣ್ಣ, ನಂಬರ್ ಒನ್ ಆಗ್ಯದ ಬ್ಲಾಗ್. ಜರ ತಾಡ್ರ ಬಂದ್ ಹೇಳ್ತೆ ದುಕಾನ್ ನಡ್ದೆ. ಇದೇ ನೋಡ್ರಿ ಫಂಕ್ಷನ್ ಹಾಲು. ಇವು ಹೋಗಿ ಬರ್ತೇವೆ, ಜರ ಫ್ರೆಶ್ ಹಾಲಾಗಿ ನಡೆದೆವು. ಥೋಡ ಫ್ರೆಶ್ ಆಗಿ ಬರ್ತೇವ್ರಿ, ಆಮೇಲೆ ಬರ್ತೇವೆ. ಫಂಕ್ಷನ್ ಹಾಲ್ ಇದೆ ಅದ, ನಿಮ್ಗೆ ಒಂದ್ ಸೆಕೆಂಡ್ ತೋರಿಸ್ತೋಡ್ರಿ. ಇಲ್ಲೇ ಇದೆ ಅದ ನೋಡ್ರಿ. ಹಾಯ್ ಎಲ್ರಿಗೂ, ಜನ್ಮದ ಜೋಡಿ ಕಾರ್ಯಕ್ರಮ. ನೀ ಗೋಲಿ ಹತ್ತಿದಪ್ಲೆ ರಿಯಲ್ ಗೋಲಿ, ಅಯ್ಯೋ ಹತ್ತಿದಪ್ಲೆ ರಿಯಲ್ ಗೋಲಿ. ಏನ್ ರಿಯಾಕ್ಷನ್ ರೀ ಕಿಲೋಡ್ರಿ ಕಾ.
ನಾನ ಹಾ ಇಲ್ಲಿ ನೋಡು.
ಎರಡು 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 ನೆಲಕ್ಕೆ ಬಿಡು.
ಕುಚ್ ಬಿ.
ಈಚ್ ಕಡೆ ಈಚ್ ಕಡೆ.
ಹಾ
ಎರಡು ಕಡೆ ಅದ.
ಹಾ
ಎತ್ ಕಡ್ ಬಿ ಎತ್ ಕಡ್ ನಾ ಹೊಡಿತಾ ಅತ್ ಕಡ್ ಎತ್ ಕಡ್ ಬಿ ಎತ್ ಕಡ್ ನಾ ಹೊಡಿತಾ ಅತ್ ಕಡ್.
ಅಂದ್ರೆ ನಾವೇ ವ್ಲಾಗ್ ಮಾಡ್ತೀವಿ.
ಹಾ
ಹಾ
ಸೊ ಈಗ ಅಮೀನಾ ಶೂಟ್ ಎಲ್ಲ ಗನ್ ಶೂಟ್ ಮಾಡ್ಲತ್ತಾರ.
ಫಿಲ್ಮ್ ಫಿಲ್ಮ್ ಶೂಟ್
ಹೆಂಗೆ ಮಾಡ್ತಿ
ಶೂಟ್.
ಹ್ಮ್ ನಾನು ನಿಂದರ್ ಚಸ್ಮಾ ತಗೋತೆ ಪೆಹ್ಲೆ ನಿಂದರು.
ಈಗ? ಹಾಂ.
ಹಾ ಜಲ್ದಿ.
ಹಾ ಹಾ
ಆಹಾ ಓ ಬಿಳು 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 ಬಿಳು.
ಸೊ ಎಲ್ಲೋ ಬ್ರದರ್, ನಾನು ನಿಮ್ಮ ಪ್ರೀತಿಯ Fun Nagu ಆ್ಯಂಡ್ ನಿಮ್ಮ ಪ್ರೀತಿಯ ಅಮೀನಾ ರಾಥೋಡ್.
ಅಮೀನಾ ರಾಥೋಡ್.
ಏನ್ ಏನಾರ ಹೇಳ್ರಿ ಫಂಕ್ಷನ್ ಬಗ್ಗೆ. ಇವತ್ತು ಇವತ್ತು ಬಂದೇರಿ, ಭಾಳ ಖುಷಿ ಆಲತ್ತರಿ ಫಂಕ್ಷನ್ ಬಂದೆ ಫಂಕ್ಷನ್ ಬಂದೆ.
ನಾ ಏನ್ ಬಿನ ಹೇಳಲ್ಲ. ನಾವ್ ಎಲ್ಲಿ ಬಂದಿದ್ದು ನನಗೆ ಕೊನ ಇಲ್ಲ. ನಾವ್ ಎಲ್ಲಿ ಬಂದಿದ್ದು ನನಗೆ ಕೊನ ಇಲ್ಲ.
ಏ ಫಂಕ್ಷನ್ ಹಾಲ್ ಹೆಸರು ಅಂದ್ರೆ ನಂಗೆ ಗೊತ್ತಿಲ್ಲ.
ಕ್ಯಾ ಹೈ ಯೇ ದೇಖೋ और बताओ.
ಫಂಕ್ಷನ್ ಹಾಲ್ ಕಾ ನಾಮ್ ಕ್ಯಾ ಹೈ ಮೇರೆ ಕೋ ಭಿ ನಹೀ ಮಾಲೂಮ್.
तो बोल रहा क्यों?
ಇನ್ನ ಈಗ ಎಲ್ಲರೂ ಖಾ ಇಲ್ಲ ಎಲ್ಲ ಖಾಲಿ ಇದಾರಿ. ಒಂದು ಸೆಕೆಂಡ್ ತೋರಿಸ್ತೇನೆ ನಿಂದ್ರ ಒಳಗಿನ ಲುಕ್ಕ. ಇಲ್ಲೇ ನೋಡ್ರಿ ಫಂಕ್ಷನ್, ನೈಟ್ ಫುಲ್ ಭಯಂಕರ ಇರ್ತದ. ಬಂದು ಯಾ ಒಂದು ತಾಸು ಮ್ಯಾಗ ಐತ್ರಿ. ಗಿಲ್ಲಿ ಆ್ಯಂಡ್ ಗಗನ ಇಲ್ಲೇ ಯಾರ ಅಂತ್ರಿ, ನನಗೆ ಗೊತ್ತಿಲ್ಲ.
ಅಲ್ಲಲ್ಲೇ
ಈಗ ಅಣ್ಣವ್ರು ಹೇಳತ್ತಾರ ಇಲ್ಲಿ ಗಿಲ್ಲಿ ಗಗನ ಗಿಲ್ಲಿ ಗಗನ ಇದ್ರಾಗ ಯಾರ ಅಂತ ನೋಡ್ರಿ.
ಇನ್ಸ್ಟಾಗ್ರಾಮ್ದಾಗ ಒಂದು ವಿಡಿಯೋ ಮಾಡೋಣ.
ಏಕ್ ನಂಬರ್ ಅದ, ಫೋಟೋ ಇಳಿಸ್ಕೊಂಬಂದು ನಡ್ದದ. ಏತನ ಎಲ್ಲರೂ ಡಿವೈಡ್ ಆಗಿರಿ, ಎಲ್ಲರೂ ಟೀಮ್ ಬಂದದ ಈಗ ಫುಲ್. ಇಲ್ಲಿಂದ ವೈಬೇ ಬೇರೆ ಇದಾರೆ ಈಗ, ಎಲ್ಲ ಮಸ್ತ್ ಕಾಣತ್ತಾರೆ. ನಮ್ಮ ಟೀಮ್ ಬಂದದೆಲ್ಲ ಖುಷಿನೇ ಬೇರೆ ಅದ ನೋಡ್ರಿ. ಇಲ್ಲಿ ಫುಲ್ ಮಜಾ ಹೊಂಟದ, ಸುಕೂನ್ ಅನ್ಸತ್ತದ. ಮಾಡಿ ಬಂದಿದ್ದೆವು. ಏನ್ ಹೇಳ್ತೀರಿ, Sapna dancer, tiger Anil, solo rapper, mister Smiley, Bidar ಹುಡುಗ ಆ್ಯಂಡ್ ಹೆಸರು ನೆನಪಾಯ್ತು. ಹಾಂ, ಕಮ್ಮಿನಾರ ಆತು ಬ್ಯಾಡ ಅಂದೆ ನಾನು.
ಒಂದ್ ಐದು ನಿಮಿಷ ಮಾತ್ರ ಇರುತ್ತೆ.
ಒಳಗ್ ಕುಂತೋರಿಗೆ ಹೊರಗೆ ಕಳ್ಸಾಕ್ಲತ್ತಾರಿ. ಏನು ಅಂದ್ರ ಯಾದ್ರ ಸಲಿಂದ ಅಂದ್ರ ಜೋಡಿ ಜೋಡಿ ಬಾಂತ್ರಿ ಜರ ನೋಡ್ಲಾಕ್ ಬಿ ಅವ್ರದೊಂದು ಶೂಟ್ ರೆಕಾರ್ಡಿಂಗ್ ಮಾಡ್ಕೋತಾರಂತ. ಇರ್ಬೇಕಣ್ಣ, ಇರ್ಬೇಕು.
ಎಲ್ಲ ಸ್ಕ್ರೀನ್ ಸೇಮ್ ಮಾಡಬೇಡಿ,
ನಾ ಬಿ ಇಟ್ಟೆ ಇಂಥದ್ರ ಬಂದೆ ಜಾಯ್ನ್ ಆಗಿದೆ ಅಂತ ಹೇಳಿ ಇರ್ತದ.
ಒನ್ ಪ್ಲಸ್ ಒನ್ ಮಾಡ್ಕೊಳ್ಳಿ.
ಈಗ ಇವ್ರೆಲ್ಲರೂ ಹೊರಗೆ ಎದಕ್ ನಡ್ದಾರ ಅಂದ್ರ ಒಳಗ್ ಜೋಡಿ ಜೋಡಿಲಿಂದ ಬರ್ತಾರ್ರಿ. ಅವ್ರ ಕಪಲ್ಸ್ಗಳು ಜೋಡಿಗಳು ನೋಡ್ಕೋತಾರ, ನಾವು ರೆಕಾರ್ಡಿಂಗ್ ಮಾಡ್ಕೋತೇವೆ. ಸ್ಮೈಲಿ ಅವ್ರ ಮಮ್ಮಿ ಪಪ್ಪ ಬಿ ನಡ್ದಾರ ನೋಡ್ರ, ಅವ್ರ ಬಿ ಜೋಡಿಲಿಂದ ಬರ್ತಾರ ನೋಡ್ರ.
ಟೆನ್ ಇಯರ್ಸ್ ಕೃಷ್ಣ ಅವರು ಕೂಡ ಕೆಲವೇ ನಿಮಿಷದಲ್ಲಿ ಬರ್ತಾ ಇದ್ದಾರೆ. ನೀವು ಯಾರು ಕೂಡ ಒಳಗಡೆ ಬರಬೇಡಿ, ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳ್ತಾ ಇದ್ದೀನಿ. ಕೇಳಿಸ್ಕೊಳ್ಳಿ.
ಓ ಪೂಜಾರಿ
ಸರ್ವರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಯಾಕಂದ್ರೆ ಆಟ ಅಂತಕ್ಕಂಥದ್ದು ಸರ್ವರಿಗೂ ಸಮವಾಗಿರ್ತಕ್ಕಂಥ ಆಟವಾಗಿರುತ್ತೆ. ನಟ ಗಿಲ್ಲಿ ಮತ್ತು ಗಗನ
ಕ್ಲಿಯರ್ ಹೇಳ್ರಿ, ಏನ್ ಹೇಳ್ತೀರಿ? ಏನ್ ಯಾರೋ ಅಂದ್ ಹೇಳ್ರಿ.
ಇಪ್ಪತ್ತ ಐದನೆಯ ವರ್ಷದ ವಿಶೇಷವಾಗಿರ್ತಕ್ಕಂಥ ಪ್ರಶಸ್ತಿ ಪುರಸ್ಕೃತರು ದಯವಿಟ್ಟು ಒಳಗಡೆ ಬರ್ಬೇಕೀಗ.
ಕೈ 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 ಕೈ. ಹಾ,
ಪ್ರತಿಯೊಬ್ಬರು ಕೂಡ ಕೂತ್ಕೊಳ್ಳಿ.
ಎಂಟ್ರಿ ಆದ ನೋಡ್ರಿ ಫೈನಲಿ. ಅಂಕಲ್ ಬಂದ್ರ.
Hello hello.
ಹಾ, ಕೇಳೋಟ. ಹಲೋ, ನಮಗೆ ಬಿ ಚಾನ್ಸ್ ಕೊಡ್ರಿ, ನಾವು ಆಡ್ತೇವೆ.
Track song please.
Sneha Sneha madam ನಡ್ದಾರ ನೋಡ್ರಿ. ಖರೆ ಖರೆ ಹೇಳ್ತೀರಿ, ಬೋರ್ ಹೊಡ್ಲತ್ತದ್ರಿ, ಬೋರ್ ಹೊಡ್ಲತ್ತದಿಲ್ಲ, ಬೋರ್ ಹೊಡ್ಲತ್ತದ್ರಿ. ಏನ್ರ ಎಂಟರ್ಟೈನ್ಮೆಂಟ್ ತೋರ್ಸ್ತಾರೇನೋ ಅಂದ್ರೆ ತೋರ್ಸಲ್ಲ ಹೊಂಟಿಲ್ಲ. ನಾ ಕೊಡ್ತೇರಿ ಕಲೆಗ್ ಬೆಲೆ, ಬಟ್ ಈ ಕಲೆಗ ಬೆಲೆ ಕೊಡಪ್ಲೆ ಕಾಣತಿಲ್ಲ. ಹಾ ರೈಟ್, ನಾವು ನಿದ್ದೆ ಮಾಡಲ್ಲ, ಅದಕ್ಕೆ ಬೋರ್ ಹೊಡ್ಲತ್ತದ. ಫಂಕ್ಷನ್ ಅಲ್ಲಿ ನಡ್ಲತ್ತದ, ಇಲ್ಲಿ ಎಂಜಾಯ್ ಇಲ್ಲಿ ಎಂಜಾಯ್ ಮಾಡತ್ತೇವ್ರಿ. ಅದೇ ನಿಮ್ದದ.
ಮ್ಯೂಸಿಕ್ ಪ್ಲೀಸ್. ಇರ್ಲಿ, ಮ್ಯೂಸಿಕ್ ಇರ್ಲಿ, ಎಂಟ್ರಿ ಇರ್ಲಿ.
ಗಿಲ್ಲಿ ಅಂಡ್ ಗಗನ ಹೊಂಟಾರ ನೋಡ್ರಿ.
ಕೇವಲ ಒಂದ್ ಸೆಕೆಂಡ್ಗೆ ಕೆಳಗೆ
ಅಣ್ಣ ಆರಾಮ ಅಣ್ಣ. ಮನ್ನ ಮೀಟೆಲ್ಲ ಬಂದಣ್ಣ, ಸಿಗಲ್ಲೋದ್ರಿ. ಯಾರು ಬಂದಾರ ನೋಡ್ರಿ ಸ್ವಲ್ಪ.
ಆಟಗಳು ಮತ್ತು ಇಡೀ ಕಾರ್ಯಕ್ರಮದ ಜವಾಬ್ದಾರಿಯನ್ನ ನಮ್ಮ ಪ್ರೀತಿಯ ನಟ ಗಿಲ್ಲಿ ಹಾಗೂ ಅವ್ರ ಜೊತೆಗೆ
ಅಣ್ಣಾರ ಏನೇ ಹೇಳ್ತಿರ್ತಾರ ಕೇಳ್ರಿ ಸ್ವಲ್ಪ.
Fun Nagu YouTube ಚಾನೆಲ್ ಅದ ಇವ್ರದ್ದು. ಸೊ ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಫುಲ್ ಸಪೋರ್ಟ್ ಮಾಡ್ರಿ ತಮ್ಮಗ.
Thanks ಅಣ್ಣ. ಅವಾಗ ನಿಮ್ ಸ್ಪೆಷಲಿ ನಿಮ್ಮ ಮೀಟ್ ಅಲ್ಲಕ್ಕೆ ಬಂದಿದ್ ನಾ, ನೀವು ಗೋವಾಗ್ ಹೋಗಿರಣ್ಣ. ಹಾ.
Thank you, thank you.
ನಮ್ಮ ಅಣ್ಣ ಜಾನ್ ಬಂದ ನೋಡ್ರಿ. ಅಲ್ಲಿ ಅಲ್ಲಿ ದೂರ ನಿಂತ ನನಗೆ ಇಲ್ಲಿ ಬೈಲತ್ತ, ನಾ ಬಿಟ್ ಬಿಟ್ಟಿನಿ ಬ್ಲಾಗ್ ಮಾಡತ್ತಿ ಅಂತೇಳಿ ಅದಕ್ಕೆ ಒಳಗ್ ನೋಡಿದ್ದೆ ಈಗ ಜಸ್ಟ್.
ಅಣ್ಣ ಜಾನು
ಹಾ, ಫೋಟೋ ಇಳಿಸ್ಕೊಲತ್ತಿಲ್ಲ, ಒಂದ್ ಮಾತು ಹೇಳು ಒಂದ್.
ಏನು ಹೇಳಿ, ಎಲ್ಲರಿಗೆ ನಮಸ್ಕಾರ.
ಮುತ್
ಸಾಬರ್ ಬೀದರ್ಗೆ ಬಂದಾರ, ಯಾವುದೋ ಕಾರ್ಯಕ್ರಮ ನಡ್ಲತ್ತದ,
ಯಾವ್ದೋ ಜನ್ಮದ ಜೋಡಿ ಕಾರ್ಯಕ್ರಮದ ರೀ.
ಜನ್ಮದ ಜೋಡಿ ಕಾರ್ಯಕ್ರಮ ನಡ್ದದ, ಅಲ್ಲಿ ನಾವು ಬಂದಿದ್ದೆವು.
ಅಲ್ಲ ಆಲ್ರೆಡಿ ಗಿಲ್ಲಿಯನ್ ಅಲ್ಲಿ ಗಿಲ್ಲಿಯನ್ ಗಗನ ಅಲ್ಲಿ ಇದ್ ಮಾಡತ್ತಾರ.
ಮಾಂಗಲ್ಯನ ಪ್ರೈಸ್ ಆಗಿ ಕೊಡ್ತಾ ಇರೋದು. ಸೊ ನೋಡೋಣ ಯಾರು ಆಗ್ತಾರೆ ಬೀದರಿನ ಜನ್ಮದ ಜೋಡಿ ಅಂತ.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ಅಮೃತಪ್ಪ ದೇವಿ ಮುತ್ಯ ಪೀಠಾಧಿಪತಿಗಳು ಶ್ರೀ ವೈಷ್ಣವಿ ಶಕ್ತಿಪೀಠ ಹಾಗೂ ನಮ್ಮ ವಿಶೇಷವಾಗಿ ಗುರುನಾನಕದ ಪರಪೂಜ್ಯರು ಕೂಡ ವೇದಿಕೆಗೆ ಸಾಕ್ಷಿ.
ಅಣ್ಣ ಸ್ಕೋರ್ ಎಷ್ಟಾಗ್ಯದ್ರಿ? ಫುಲ್ ಮ್ಯಾ ಮ್ಯಾಚಿನ ಬಿಸಿ ಅರ ಸರ್.
ಯಾರಿಗುಂಟು ಯಾರಿಗಿಲ್ಲ ಗೊತ್ತಿಲ್ಲ, ಕೇವಲ ಕೆಲವೇ ಕೆಲವು ಗೇಮ್ಸ್ ಗಳಿದೆ, ಒಂದಿಷ್ಟು ಹಾಡುಗಳು, ಕೆಲವೊಂದು ಮಸ್ತಾಗಿದ್ದೀರಾ. ದಯವಿಟ್ಟು ಚಪ್ಪಾಳೆ ಮುಖೇನವಾಗಿ ಗಗನ ಅಂಡ್ ಗಿಲ್ಲಿ ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಈಗ ಲೈಟ್ ಮಿಂಚಲತ್ತ ಅದ್ರಾಗೆ.
Two, three, one, go.
ಸಾಪ್ನಾಕೆ ಹೋಗ್ಯಾಳ್ರಿ ಮ್ಯಾಗ.
ಸೋರ್ ಅಲ್ಲಿ ಸೋರ ಕುಂತ ಏಟ್ ಎಂಜಾಯ್ ಮಾಡತ್ತಾರ ನೋಡ್ರಿ. ಸ್ಟೇಜ್ ಮ್ಯಾಗೆ ನಡ್ದಿಲ್ಲ, ಇಲ್ಲಿ ಕುಂತ ಎಂಜಾಯ್ ಮಾಡತ್ತಾರ. ಯಾಕ ಅವರೇ ಉಟ್ಕೊಂಡ್ರ? ಹೆಂಡತಿ ಗುಡ್ಸಂದ್ರ ಅವರೇ ಉಟ್ಕೊಂಡ್ರಿ ಸೀರಿ ಕಲ್ಲಡಿಗ
ಕಾರ್ ಮೇಲೆ ಟಾರ್ಪಲ್ ಅಷ್ಟೇ ಗೊತ್ತಿದ್ವಿ.
ಮಾಡ್ಕೊಂಡ್ ಹಿಂಗ ನಾರ್ಮಲ್ ಹಿಡೀರಿ.
ಯೂಟ್ಯೂಬರ್ಗಳು ಮತ್ತು ಬೀದರಿನ ಅಪ್ಡೇಟ್ಗಳನ್ನ ನಾವು ನಿಜವಾಗ್ಲೂ ಅನಿಲ್ ಅವರು, ರ್ಯಾಪರ್ ವಿಜಯ್ ಸೋಲರ್ ರ್ಯಾಪ್ ಅವರು, ಎಡಿಟರ್ ಕಾಮೇಶ್ ಪೂಜಾರಿ ಅವರು, ವಿತ್ ಧನರಾಜ್ ಅವರು, ಸ್ಟೋರಿ ರೈಟರ್ Fun Nagu ಅವರು, ಸಿಂಗರ್ ನಾಗಲಿಂಗೇಶ್ವರ್ ಅವರು, ಸೈಡ್ ಆಕ್ಟರ್ ವೈಷ್ಣವಿ ಸಪ್ನಾ ಅವರು. ಚಲನಚಿತ್ರಕ್ಕೆ ತಮ್ಮದೇ ಧಾಟಿಯನ್ನು ಮಾಡುವಂತಹ ಕಾರ್ಯದಾಗಿದ್ದಾರೆ. ಕಾರ್ ಚಾವಿ ದಯವಿಟ್ಟು ನಮ್ ಕಾರ್ ಚಾವಿ ಯಾರ ಹತ್ರ ಇದೆ? ನಮ್ ಕಾರ್ ಚಾವಿ ಯಾರ ಹತ್ರ ಇದೆ ನೋಡ್ರಿ ದಯವಿಟ್ಟು. ಬಹುದೂರದ ದೆಹಲಿಯಿಂದ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾಗಿ ಇವತ್ತು ನಮ್ಮೊಟ್ಟಿಗೆ ಬಂದಿರತಕ್ಕಂತ ಪಂಡಿತ ವಿಜಯ್ ಜೋಶಿ ಅವರು ದಯವಿಟ್ಟು ವೇದಿಕೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಎಜೆ ಡ್ಯಾನ್ಸರ್ ಗೆಳೆಯರಾಗಿರ್ತಕ್ಕಂಥ ನಮ್ಮ ನೃತ್ಯ ಕಲಾವಿದರು ಎಜೆ ಡ್ಯಾನ್ಸರ್ ಇವರು ಕೂಡ ಸರ್ಟಿಫಿಕೇಟ್ ಅನ್ನ ಪಡಿತಾ ಇದ್ದಾರೆ. ನಮ್ಮ ಎಲ್ಲಾ ಕಲಾವಿದರು, ಬೀದರಿನ ಕಲಾವಿದರು ದಯವಿಟ್ಟು ವೇದಿಕೆ ಆಗಮಿಸಿ ಪ್ರೀತಿಯ ಸತ್ಕಾರವನ್ನ ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಜೈ ಸ್ವಾಮಿಯವರು ಕೂಡ ವೇದಿಕೆ ಆಗಮಿಸ.
ಆಮೇಲೆ
ನೀವು ಹೇಳ್ರಿ ಫಸ್ಟ್.
ಮೀಟ್ ಆಗಿದಾರ ಅಣ್ಣವ್ರಿಗೆ ಭಾಳ ಖುಷಿ ಆಗ್ಲತ್ತದ.
ಹಾ,
ಊಟ ಮಾಡೋದ್ ಬಿಟ್ಕೊಂಡು ಬಂದಿದ್ರಿ. ನೀವ್ ಹೇಳ್ರಿ ಅಣ್ಣ.
thank you so much brother. ನಾನು ಹ್ಯಾನುವಲ್ಲಿ thank you so much brother. ಹಿಂಗೆ ಸಪೋರ್ಟ್ ಮಾಡ್ರಿ. ಮತ್ತು ಇವ್ರದ್ದು I D B ಯಾರ್ಯಾರು ನೋಡತ್ತೀರಿ, ನಿಮಗೆ ಅಗರ್ ಇವ್ರ ಬ್ಲಾಗ್ ಚಂದ
ಬ್ಲಾಗ್ಸ್ ಬ್ಲಾಗ್ಸ್ ಮಾಡ್ತಾರ.
ನಮ್ಮ ಅಣ್ಣನಿಂದ ಚಾಲು ಮಾಡಿದ್ದೆ ನಾ.
ಅನ್ಸ ಹಂಗ ನೋಡ್ರಿ, ಇಲ್ಲೇ ಯಾರ ನಿಮ್ಗೆ ಇನ್ಸ್ಪಿರೇಷನ್. ಸೊ ಅದ್ರ ಕಡೆಯಿಂದ ಯಾರ್ಯಾರಿಗೆ ಬಿ ಇವ್ರ ಬ್ಲಾಗ್ಸ್ ಚಂದ ಅನ್ಸ್ಲತ್ತವ, ಚಂದ ಅನಸ್ರ್ ಬಿ ಅನ್ಸಲ್ ಹೋದ್ರ ಬಿ ಇವ್ರಿಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ನೋಡ್ರಿ ಏನೇನು ಮಾಡ್ತಾರೆ.
ಸಾರಿ ಡೆಲ್ವಿನ್ ಅದ ರೀ, ನಾ ಡೆವಿಲ್ ಅಂತ ಹೇಳಿದೆ. ಸಾರಿ, ಹಾ, ತಪ್ಪು ತಿಳ್ಕೊಬೇಡ್ರಿ.
Okay bro, thank you so much. Nice to meet you.
ನಾ ಸಾರಿ.
Okay, bye.
ಹಾ.
Dhanraj ಅವರು, ಸ್ಟೋರಿ ರೈಟರ್ Nagu ಅವರು.